My dear friends, today we're meditating on the verse which is in Zephaniah 3:5.
ನನ್ನ ಪ್ರಿಯ ಸ್ನೇಹಿತರೇ, ನಾವು ಈ ದಿನ ಚೆಫನ್ಯ 3:5 ಧ್ಯಾನ ಮಾಡಲಿದ್ದೇವೆ.
The Lord within her is righteous. He does no injustice. Every morning he shows forth his justice.
ಅವರ ಮಧ್ಯೆ ನೆಲೆಗೊಂಡಿರುವ ಯೆಹೋವನು ನ್ಯಾಯ ಸ್ವರೂಪನು, ಎಂದಿಗೂ ಅನ್ಯಾಯವನ್ನು ಮಾಡನು, ಬೆಳಬೆಳಿಗ್ಗೆ ತನ್ನ ನ್ಯಾಯವನ್ನು ತಪ್ಪದೆ ಪ್ರಕಾಶಗೊಳಿಸುವನು.
Yes, my dear friends, are you waiting for justice?
ಹೌದು ನನ್ನ ಪ್ರಿಯ ಸ್ನೇಹಿತರೆ, ನ್ಯಾಯಕ್ಕಾಗಿ ಕಾಯುತ್ತಿದ್ದೀರೋ?
For all the times that you've suffered,
ನೀವು ನೋವನ್ನು ಅನುಭವಿಸಿದ ಪ್ರತಿ ಸಮಯಕ್ಕೂ,
maybe in your job, maybe in your family life,
ನಿಮ್ಮ ಉದ್ಯೋಗದಲ್ಲಿ ಅಥವಾ ಕುಟುಂಬ ಜೀವಿತದಲ್ಲಿ ಆಗಿರಬಹುದು,
or maybe in your school, you may be suffering from injustice because of the things happening around you.
ಅಥವಾ ನಿಮ್ಮ ಶಾಲೆಯಲ್ಲಿ ನಡೆಯುವ ಸಂಗತಿಗಳಿಂದಾಗಿ ಅನ್ಯಾಯದಿಂದ ನೀವು ಬಳಲುತ್ತಿರಬಹುದು.
You may be silent, saying, I have done nothing wrong, but this wrongful accusation has come upon me.
ನೀವು ಮೌನವಾಗಿದ್ದು ಹೇಳುತ್ತಿರಬಹುದು, ನಾನೇನು ಮಾಡಲಿಲ್ಲ, ಆದರೆ ಈ ತಪ್ಪು ಆರೋಪ ನನ್ನ ಮೇಲೆ ಬಂದಿದೆ.
My dear friends, God says that He is a righteous judge.
ಆದರೆ ದೇವರು ಹೇಳುತ್ತಾನೆ, ಆತನು ನೀತಿಯುಳ್ಳ ನ್ಯಾಯಾಧಿಪತಿ,
He does no injustice.
ಆತನು ಅನ್ಯಾಯ ಮಾಡುವುದಿಲ್ಲ.
Today, He will show forth His justice upon you.
ಇಂದು ಆತನು ತನ್ನ ನ್ಯಾಯವನ್ನು ನಿಮಗೆ ತೋರಿಸುವನು.
That's what happened in the life of a dear brother.
ಈ ಸಹೋದರನ ಜೀವಿತದಲ್ಲಿಯೂ ಇದೇ ನಡೆಯಿತು.
His name is Jayaraman,
ಇವರ ಹೆಸರು ಜಯರಾಮನ್.
and he had a falsely accused case that was put upon him.
ಇವರ ಮೇಲೆ ತಪ್ಪಾಗಿ ಆರೋಪ ಹೊರಿಸಿ ಒಂದು ಕೇಸ್ ನಡೆಯುತ್ತಿತ್ತು.
He was not supposed to be involved, but his name was dragged into the case.
ಈ ಕೇಸ್ನಲ್ಲಿ ಅವರು ಒಳಪಟ್ಟಿರಲಿಲ್ಲ, ಆದರೂ ಅವರ ಹೆಸರನ್ನು ಎಳೆಯಲಾಯಿತು.
He didn't know what to do.
ಏನು ಮಾಡುವುದೆಂದು ಅವರಿಗೆ ತಿಳಿಯಲಿಲ್ಲ.
He was in so much of mental distress.
ಇದರಿಂದ ತುಂಬಾ ಮಾನಸಿಕ ಯಾತನೆಗೆ ಒಳಗಾದರು.
And during this time, his sister told him about the Jesus Calls Prayer Tower in Puducherry.
ಈ ಸಮಯದಲ್ಲಿ ಅವರ ಸಹೋದರಿ ಪುದುಚೇರಿಯಲ್ಲಿರುವ ಪ್ರಾರ್ಥನಾ ಗೋಪುರದ ಬಗ್ಗೆ ಅವನಿಗೆ ತಿಳಿಸಿದರು.
And she told them to go and pray. There will be people to pray for you there, and God will do a miracle.
ಅಲ್ಲಿ ಹೋಗಲು ತಿಳಿಸಿ, ಪ್ರಾರ್ಥನಾ ವೀರರು ನಿನಗಾಗಿ ಪ್ರಾರ್ಥಿಸುವರು, ನಿನ್ನ ಜೀವಿತದಲ್ಲಿ ಅದ್ಭುತ ನಡೆಯುವುದು ಅಂದಳು.
So he went along with his wife, and the prayer intercessors prayed for him.
ಹೀಗೆ ಹೆಂಡತಿಯೊಂದಿಗೆ ಅವನು ಹೋದಾಗ ಅಲ್ಲಿ ಅವರು ಅವರಿಗಾಗಿ ಪ್ರಾರ್ಥಿಸಿದರು.
And that night, God miraculously heard his prayers and freed him from that case.
ಆ ರಾತ್ರಿ ಅದ್ಭುತವಾಗಿ ದೇವರು ಅವರ ಪ್ರಾರ್ಥನೆಯನ್ನು ಕೇಳಿ ಆ ಕೇಸ್ನಿಂದ ಅವರಿಗೆ ಬಿಡುಗಡೆ ನೀಡಿದನು.
It was so quick.
ತಕ್ಷಣ ಇದು ನಡೆಯಿತು.
On the same day, God did justice for him.
ಅದೇ ದಿನದಲ್ಲಿ ದೇವರು ನ್ಯಾಯದಯ ಪಾಲಿಸಿದನು.
In the same way, we see in the Bible in Luke 18,
ಇದೇ ರೀತಿ ಸತ್ಯವೇದದಲ್ಲಿ ಲೂಕ 18ರಲ್ಲಿ ನೋಡುತ್ತೇವೆ.
Jesus tells a parable about a widow who went to a judge seeking justice.
ಇಲ್ಲಿ ಯೇಸು ಒಂದು ಸಾಮ್ಯವನ್ನು ಹೇಳುತ್ತಾನೆ. ಒಬ್ಬ ವಿಧವೆಯು ನ್ಯಾಯಾಧಿಪತಿಯ ಬಳಿ ನ್ಯಾಯ ಕೇಳಲು ಹೋದದ್ದು.
The judge was not a God-fearing man.
ಇವನು ದೇವರಿಗೆ ಹೆದರದ ನ್ಯಾಯಾಧಿಪತಿ.
He was unjust.
ಇವನು ಅನ್ಯಾಯಗಾರನು.
But still, since that widow kept on asking, kept on going to him and pleading him,
ಆದರೆ ಆಕೆ ಎಡೆಬಿಡದೆ ಅವನ ಬಳಿಗೆ ಹೋಗಿ ಮೊರೆಯಿಡುತ್ತಾ ಇದ್ದದರಿಂದ
he said, I will give her justice so that she won't eventually come and attack me.
ಆಕೆ ಇನ್ನೂ ನನ್ನನ್ನು ಬಂದು ಪೀಡಿಸದಂತೆ ನಾನು ಆಕೆಗೆ ನ್ಯಾಯವನ್ನು ತೀರಿಸುವೆನು ಅಂದನು.
Jesus said, if this unjust judge can give justice,
ಹೀಗೆ ಯೇಸು ಹೇಳುತ್ತಾನೆ, ಈ ಅನ್ಯಾಯಗಾರನು ನ್ಯಾಯ ದೊರಕಿಸಲು ಶಕ್ತನಾದರೆ
will not God bring justice for his chosen ones
ತಾನು ಆದುಕೊಂಡವರಿಗೆ ದೇವರು ನ್ಯಾಯ ದಯಪಾಲಿಸುವುದಿಲ್ಲವೋ?
who cry out to him day and night?
ಹಗಲು ರಾತ್ರಿ ತನಗೆ ಮೊರೆಯಿಡುವವರಿಗೆ
Will he keep putting them off?
ಆತನು ಅವರನ್ನು ಅಲಕ್ಷಿಸುವನೋ?
Jesus said they will see justice quickly.
ಯೇಸು ಹೇಳಿದನು, ಅವರು ಕೂಡಲೇ ನ್ಯಾಯವನ್ನು ಹೊಂದುವರು.
That's what we saw in the life of Mr. Jayaraman.
ಇದನ್ನೇ ನಾವು ಜಯರಾಮನ್ ಅವರ ಜೀವಿತದಲ್ಲಿ ನೋಡಿದ್ದೇವೆ.
God will bring justice to you quickly also.
ದೇವರು ನ್ಯಾಯವನ್ನು ತಕ್ಷಣವೂ ಕೂಡ ನೀಡಬಲ್ಲನು.
Your waiting is over.
ನಿಮ್ಮ ಕಾಯುವಿಕೆ ಮುಗಿದಿದೆ.
People may not see what is inside of you, what is happening behind those closed doors.
ನಿಮ್ಮೊಳಗೆ ಮುಚ್ಚಿದ ಬಾಗಿಲಿನ ಹಿಂದೆ ಏನು ನಡೆಯುತ್ತಿದೆ ಅದನ್ನು ಜನರು ನೋಡಲಾರರು.
All that you have done, people may not know.
ನೀವು ಮಾಡಿದ್ದು ಜನರಿಗೆ ತಿಳಿದಿರಲಿಕ್ಕಿಲ್ಲ,
But God is watching over you.
ಆದರೆ ದೇವರು ನಿಮ್ಮನ್ನು ದೃಷ್ಟಿಸುತ್ತಿದ್ದಾನೆ.
The Lord within you is righteous,
ನಿಮ್ಮೊಳಗಿರುವ ದೇವರು ನೀತಿವಂತನು.
and he will show forth his justice upon you quickly.
ಆತನು ತಕ್ಷಣವೇ ನಿಮಗೆ ನ್ಯಾಯವನ್ನು ದಯಪಾಲಿಸುವನು.
So let us thank him for his justice that is coming upon you.
ನಿಮ್ಮ ಮೇಲೆ ಬರುವ ಆ ನ್ಯಾಯಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸುವ.
Let's pray.
ಬನ್ನಿ ಪ್ರಾರ್ಥಿಸುವ.
Lord, thank you that you are showing your justice upon your children today, Lord.
ನೀನು ನಿನ್ನ ಮಕ್ಕಳಿಗೆ ತೋರಿಸುವ ನ್ಯಾಯಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ದೇವರೇ.
They may have been wrongfully accused.
ಅವರ ಮೇಲೆ ಸುಳ್ಳು ಆರೋಪ ಇರಬಹುದು.
Rumors may have been spread about them.
ಅವರ ಬಗ್ಗೆ ವದಂತಿಗಳು ಹರಡಿರಬಹುದು.
Wrongful cases might have come upon them.
ತಪ್ಪಾದ ಕೇಸ್ಗಳು ಅವರ ಮೇಲೆ ಬಂದಿರಬಹುದು.
People may have put them down, rejected them because of the things that have been spoken about them.
ಅವರ ಬಗ್ಗೆ ಹೇಳಲ್ಪಟ್ಟ ಮಾತುಗಳಿಂದಾಗಿ ಜನರು ಅವರನ್ನು ಕೆಳನೂಕಿ ತಿರಸ್ಕರಿಸುತ್ತಿರಬಹುದು.
They may have lost opportunities because of this, Lord.
ದೇವರೇ, ಇದರಿಂದಾಗಿ ಅವಕಾಶಗಳನ್ನು ಕೂಡ ಅವರು ಕಳೆದುಕೊಂಡಿರಬಹುದು.
But today, show them your justice.
ಆದರೆ ಈ ದಿನ ನಿನ್ನ ನ್ಯಾಯವನ್ನು ತೋರಿಸು.
Show them that the Lord within them is righteous.
ಅವರೊಳಗಿರುವ ದೇವರು ನೀತಿವಂತನು ಎಂದು ತೋರಿಸು.
Today, we thank you and receive this blessing upon your children,
ನಾವು ಸ್ತೋತ್ರ ಹೇಳಿ ಈ ಆಶೀರ್ವಾದವನ್ನು ಸ್ವೀಕರಿಸುತ್ತೇವೆ.
that it is coming quickly upon them
ತಕ್ಷಣವೇ ಅವರ ಜೀವಿತದಲ್ಲಿ ಇದು ಬರುವುದು.
and that they will be free.
ಅವರು ಸ್ವತಂತ್ರರಾಗುವರು.
Thank you, Lord, for this promise.
ಈ ವಾಗ್ದಾನಕ್ಕಾಗಿ ಸ್ತೋತ್ರ ದೇವರೇ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.